ಇವತ್ತಿನ ವಿಡಿಯೋದಲ್ಲಿ ಏನಾದರೂ ಸ್ವೀಟ್ ರೆಸಿಪಿ ಮಾಡೋಣ ಅಂತ ಹೇಳಿ ಐಡಿಯಾ ಆಗ್ತಾ ಇದೆ ಅಷ್ಟರಲ್ಲಿ ಯಾಕೋ ಬಾದುಷಾ ತಿನ್ನೋಣ ಅಂತ ಅನ್ನಿಸ್ತು ಸೊ ಮನೆಯಲ್ಲಿ ಬಾದುಷಾಗೆ ಬೇಕಾಗಿರೋಂಥ ಎಲ್ಲ ಐಟಮ್ಸು ಆಲ್ಮೋಸ್ಟ್ ಇದ್ದೇ ಇರುತ್ತೆ ಸುಮಾರು ಜನಕ್ಕೆ ಬಾದುಷ ಮಾಡೋದಕ್ಕೂ ಬರೋದಿಲ್ಲ ಮಾಡಿದ್ರೂ ಕೆಲವೊಮ್ಮೆ ಸಕ್ಕರೆ ಪಾಕ ಹೀರದೆ ಇದ್ದಂಗೆ ಆಗುತ್ತೆ ಗಟ್ಟಿ ಗಟ್ಟಿ ಆಗುತ್ತೆ ಇಲ್ಲ ಒಳಗಡೆ ಎಲ್ಲ ತುಂಬ ಸಾಫ್ಟ್ ಆಗಿಬಿಟ್ಟು ಮೆತ್ತ ಮೆತ್ತಗಾಗ್ಬಿಡುತ್ತೆ ಸೊ ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಬಾದುಷ ಯಾರಿಗೆ ಮಾಡೋಕೆ ಬರಲ್ವೋ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ ಇಲ್ಲಿ ಮೊದಲಿಗೆ ನಾನು ಸ್ವಲ್ಪ ತುಪ್ಪನ ಕರಗಿಸಿ ಇಟ್ಕೊಂತ ಇದ್ದೀನಿ ಇದನ್ನ ಕರಗಿಸಿರುವಂತ ತುಪ್ಪ ಕಾಲ್ ಕಪ್ ಆಗೋಷ್ಟು ಅಳತೆ ಮಾಡಿ ಒಂದು ಮಿಕ್ಸಿಂಗ್ ಬೌಲ್ ನಲ್ಲಿ ಹಾಕೋಬೇಕು ಕರ್ಗಿರೋವಂಥ ತುಪ್ಪ ಇದ್ದರೆ ಡೈರೆಕ್ಟಾಗೇ ಹಾಕ್ಕೊಳ್ಳಿ ನನ್ನಲ್ಲಿ ನಮ್ಮ ಮನೆಯಲ್ಲಿ ಸ್ವಲ್ಪ ಮರಳು ಮರಳಾಗಿರುತ್ತಲ್ವ ತುಪ್ಪ ಹಾಗಾಗಿ ನಾನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಕರಗಿಸಿ ಕರೆಕ್ಟಾಗಿ ಅಳತೆ ಹಾಕ್ತಾಯಿದ್ದೀನಿ ಅಳತೆ ಪರ್ಫೆಕ್ಟಾಗಿರಬೇಕು ಯಾವತ್ತೂ ಬಾದುಷಾಗೆ ಕಾಲು ಕಪ್ಪು ಕರ್ಗಿರೋ ಅಂಥ ತುಪ್ಪಾಗೆ ಕಾಲು ಆಗೋ ಅಷ್ಟೇ ನೀರು ಹಾಕಬೇಕು ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಗಟ್ಟಿ ಮೊಸರು ಹುಳಿ ಮೊಸರಾದರೂ ಪರವಾಗಿಲ್ಲ ಫ್ರೆಶ್ ಮೊಸರಾದರೂ ಪರವಾಗಿಲ್ಲ ಇದಕ್ಕೆ ಒಂದೇ ಒಂದು ಚಿಟಿಕೆ ಆಗೋಷ್ಟು ಅಡುಗೆ ಸೋಡಾ ಬಜ್ಜಿ ಬೋಂಡಾಗೆಲ್ಲ ಹಾಕ್ತೀವಲ್ವಾ ಅದು ಹಾಗೆಯೇ ಎರಡು ಚಿಟಿಕೆ ಆಗೋಷ್ಟು ಬೇಕಿಂಗ್ ಪೌಡರ್ ಅಂದರೆ ನಾವು ಬಿಸ್ಕೆಟ್ ಕೇಕ್ಗೆಲ್ಲ ಹಾಕ್ತೀವಲ್ವಾ ಅದು ಎರಡೂ ಹಾಕಬೇಕಾಗುತ್ತೆ ಇಲ್ಲಿ ಬೇಕಿಂಗ್ ಪೌಡರ್ ಎರಡು ಚಿಟಿಕೆ ಹಾಕಿದ್ರೆ ಬೇಕಿಂಗ್ ಸೋಡಾ ಒಂದು ಚಿಟಿಕೆ ಹಾಕಬೇಕು ಕರೆಕ್ಟಾಗಿ ನೆನ್ಪಿರಲಿ ಇವಿಷ್ಟು ನೀಟಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ಹಿಡಿಸುತ್ತೋ ಅಷ್ಟು ಮಾತ್ರ ಮೈದಾನ ಹಾಕಬೇಕು ಮೈದಾ ಇಲ್ಲಿ ಅಳತೆ ಅಂತ ನಾನು ಹೇಳ್ತಾ ಇಲ್ಲ ಈ ಲಿಕ್ವಿಡ್ಗೆ ಎಷ್ಟು ಹಿಡಿಸುತ್ತೋ ಅಷ್ಟನ್ನ ಹಾಕ್ಕೊಳ್ಳಿ ಮೊದಲಿಗೆ ನಾನು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಈ ರೀತಿ ಒಂದ್ರ ಅಡ್ಕೊಂಡು ಮೈದಾ ಹಿಟ್ಟು ಬದಲಾಗಿ ನೀವು ಗೋಧಿ ಹಿಟ್ಟು ಹಾಗೆ ಮೈದಾ ಹಿಟ್ಟು ಎರಡೂ ಅರ್ಧ ಅರ್ಧ ಬೇಕಾದರೂ ಸಹ ಮಿಕ್ಸ್ ಮಾಡ್ಕೊಂಡು ಹಾಕೋಬಹುದು ನಾನು ತಗೊಂಡಿರೋಂತ ಲಿಕ್ವಿಡ್ ಕ್ವಾಂಟಿಟಿ ಇದೆಯಲ್ಲ ತುಪ್ಪ ನೀರು ಹಾಗೆ ಮೊಸರು ಅದಕ್ಕೆ ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟು ಸ್ವಲ್ಪ ತೆಳುವಾಗಿ ಆಗುತ್ತೆ ಹಾಗಂತ ಹೇಳಿ ಒಟ್ಟಿಗೆನೆ ಎರಡು ಕಪ್ಪು ಅಥವಾ ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಾಕ್ಕೊಳ್ಳೋದು ಬೇಡ ಮೊದಲಿಗೆ ಕಪ್ ಆಗೋಷ್ಟು ಮೈದಾನ ಹಾಕಿ ಈ ರೀತಿ ಕಲಿಸ್ಕೋಬೇಕು ನೋಡಿದ್ರಿ ಅಲ್ವಾ ಎಷ್ಟು ತೆಳುವಾಯಿತು ಅಂತ ಪಕ್ಕದಲ್ಲಿ ನಾನೊಂದು ಅರ್ಧ ಕಪ್ ಎಕ್ಸ್ಟ್ರಾ ಮೈದಾ ಹಿಟ್ಟನ್ನು ಇಟ್ಕೊಂಡಿದ್ದೆ ಇದರಲ್ಲಿ ಮತ್ತೆ ಕಾಲು ಕಪ್ ಆಗೋಷ್ಟು ಮಾತ್ರ ಇದ್ದೀನಿ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಆಮೇಲೆ ಹಾಕೋಬೋದು ಬಟ್ ಕಾಲು ಕಪ್ ಆಗೋಷ್ಟು ಸಾಕಾಗುತ್ತೆ ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಇದ್ದೀನಿ ಚಪಾತಿ ಹಿಟ್ಟು ಪೂರಿ ಹಿಟ್ಟನ್ನೆಲ್ಲ ನಾದತೀವಲ್ಲ ಆ ರೀತಿ ಎಲ್ಲ ತುಂಬ ಅಮ್ಕಿ ಅಮ್ಕಿ ನಾದಿ ಮಿಕ್ಸ್ ಮಾಡ್ಕೋಬಾರ್ದು ಜಸ್ಟ್ ಮೇಲ್ಮೇಲಷ್ಟನ್ನೇ ಮಿಕ್ಸ್ ಮಾಡ್ಕೋತಾ ಇರಬೇಕು ನನಗೆ ಹಿಟ್ಟು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು ಹಾಗಾಗಿ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಮಾತ್ರ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇಲ್ಲಿ ನೋಡ್ತಾ ಇದ್ದೀರಲ್ವ ನಾನು ನಾದತಾ ಇಲ್ಲ ಜಸ್ಟ್ ಬೆರಳುಗಳಿಂದ ಮಿಕ್ಸ್ ಮಾಡ್ತಾ ಇದೀನಿ ಅಷ್ಟೇನೆ ನಾದ್ಬಿಟ್ರೆ ಒಳಗಡೆ ಎಲ್ಲ ಸಾಫ್ಟ್ ಸಾಫ್ಟ್ ಆದಂಗೆ ಆಗ್ಬಿಡುತ್ತೆ ಬಟ್ ಇದನ್ನ ಹಿಟ್ಟು ಒಳಗಡೆ ಯಾವ ರೀತಿ ಇರಬೇಕು ಅಂತ ತೋರಿಸ್ತೀನಿ ಈ ನಾವು ಬಿಸ್ಕೆಟ್ ಎಲ್ಲ ಮಾಡಿದಾಗ ಒಳಗಡೆ ಗೂಡ್ ಗೂಡ್ ಟೆಕ್ಸ್ಚರ್ ಇರುತ್ತೆ ನೋಡಿ ಆ ರೀತಿಯಲ್ಲಿ ಇರಬೇಕು ಹಿಟ್ಟು ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಗೂಡ್ ಗೂಡ್ ಟೆಕ್ಸ್ಚರ್ ಇದೆ ಅಂತ ಇದನ್ನು ಕಲಸಿದ ತಕ್ಷಣವೇ ಫ್ರೈ ಮಾಡ್ಕೋಬೇಕು ಹಾಗಾಗಿ ಈ ರೀತಿ ಕಲಸಿದಾದ ನಂತರ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ಅಗಲ ಮಾಡಿಕೊಂಡು ಲೇಯರ್ ಬೈ ಲೇಯರ್ ಮಡಚ್ಕೊಂಡು ಮತ್ತೆ ಪ್ರೆಸ್ ಮಾಡ್ತಾ ಹೋಗಬೇಕು ಈ ರೀತಿ ಒಂದು ಐದರಿಂದ ಆರು ಸಲ ಮಡಚ್ಕೊಳ್ಳಿ ಪ್ರೆಸ್ ಮಾಡ್ಕೊಳ್ಳಿ ಮಡಚಿ ಮತ್ತೆ ಪ್ರೆಸ್ ಮಾಡಿ ಈ ಈ ರೀತಿ ರೀತಿ ಮಾಡಬೇಕು ಮಾಡಿದಾಗ ಒಳಗಡೆ ಪದ್ರ ಪದ್ರವಾಗಿ ಬರುತ್ತೆ ಬಾದುಷ ಯಾವುದೇ ಲಟ್ಟಣಿಗೆ ಸಹಾಯ ಇಲ್ಲ ಏನು ಬೇಕಾಗೋದಿಲ್ಲ ಜಸ್ಟ್ ಕೈನಲ್ಲೇ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಈ ರೀತಿ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ರೀತಿ ಪ್ರೆಸ್ ಮಾಡಿ ಒಂದೊಂದ್ ಕಡೆ ಒಂದೊಂದ್ ತರ ಈ ರೀತಿ ಮಚ್ಚಿ ಮಚ್ಚಿ ಇಡ್ಕೊಳ್ಳಿ ನೋಡಿ ಒಂದು ಐದರಿಂದ ಆರು ಸಲ ನೀಟಾಗಿ ಈ ರೀತಿ ಮಡಚಿಬಿಟ್ಟು ಪ್ರೆಸ್ ಮಾಡಿಟ್ಕೊಂಡಿದ್ದೀನಿ ಫೈನಲ್ ಆಗಿ ಇದನ್ನ ರೋಲ್ ಸಿಲಿಂಡ್ರಿಕಲ್ ಶೇಪ್ನಲ್ಲಿ ರೋಲ್ ಮಾಡಿ ನಿಮಗೆ ಯಾವ ಶೇಪ್ ಅಂದರೆ ಯಾವ ಸೈಝಿಗೆ ಬೇಕೋ ಬಾದುಷ ಆ ಸೈಜ್ಗೆ ಎಲ್ಲ ಬಾದುಶಗಳನ್ನೂ ಒಂದೇ ಸೈಜ್ ಬರೋ ರೀತಿನಲ್ಲಿ ಚಾಕುವಿನ ಸಹಾಯದಿಂದ ಈ ರೀತಿ ಕಟ್ ಮಾಡಿಟ್ಕೋತಾ ಇದ್ದೀನಿ ಕಟ್ ಮಾಡಿಟ್ಕೊಂಡಿದ್ದಂಥ ಉಂಡೆಗಳನ್ನ ಜಸ್ಟ್ ಈ ರೀತಿ ಕೈನಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಮಧ್ಯದಲ್ಲಿ ಈ ರೀತಿ ಹೋಲ್ ಮಾಡ್ತಾ ಅಂದರೆ ನಾವು ಮದ್ದು ರೊಡೆಗೆ ಅಲ್ಲ ಸಾರಿ ಏನು ಉದ್ದಿನ ವಡೆಗೆಲ್ಲ ಮಧ್ಯ ತೂತ್ ಮಾಡ್ತೀವಲ್ವ ಆ ರೀತಿ ಮಾಡಿಟ್ಕೋಬೇಕು ಅಷ್ಟೇ ತುಂಬ ಸ್ಮೂತಾಗಿ ಬರಬೇಕು ಎಡ್ಜಸ್ ಅಂತೆಲ್ಲ ಏನಿಲ್ಲ ಈ ರೀತಿ ಬಾದುಷಾಗೆ ಯಾವಾಗಲೂ ಬಿರುಕ್ ಬಿರುಕ್ ಬಿಟ್ಕೊಂಡಂಗೆ ಇರಬೇಕು ಆವಾಗಷ್ಟೇ ಎಣ್ಣೆನಕ್ಕೆ ಹಾಕಿದಾಗ ಒಳಗಡೆ ಎಲ್ಲನೂ ಚೆನ್ನಾಗಿ ಫ್ರೈ ಆಗೋದು ಇದು ಜಾಮೂನ್ಗೆಲ್ಲ ನಾವು ಸ್ಮೂತಾಗಿ ಬರಬೇಕು ಅಂತ ರೋಲ್ ಮಾಡ್ತೀವಿ ನೋಡಿ ಆ ರೀತಿ ಎಲ್ಲ ಬೇಡ ಜಸ್ಟ್ ಪ್ರೆಸ್ ಮಾಡಿ ಮಧ್ಯದಲ್ಲಿ ಈ ರೀತಿ ಹೋಲ್ ಮಾಡಿ ಇಟ್ಕೊಳ್ಳಿ ನಾನು ತೊಗೊಂಡಿದ್ದಂಥ ಮೆಜರ್ಮೆಂಟಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಈ ಸೈಜ್ಗೆ ಬಾದುಷಗಳಾಗಿವೆ ಇವಾಗ ಬಾದುಶನ ಫ್ರೈ ಮಾಡೋದಕ್ಕೆ ಇಲ್ಲಿ ಬಾಣಲಿ ಇಡ್ತಾಯಿದ್ದೀನಿ ಒಲೆ ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕು ಏಕೆಂದರೆ ಒಂದೇ ಬ್ಯಾಚ್ನಲ್ಲಿ ಎಲ್ಲ ಬಾದುಷನೂ ಫ್ರೈ ಮಾಡಿ ಹಾಕೋಬೇಕಾಗುತ್ತೆ ನಾವು ಹಾಗಾಗಿ ಎಣ್ಣೆ ಬಿಸಿ ಆಗುವಷ್ಟರಲ್ಲಿ ಈ ಕಡೆ ಬಾದುಷಾಗೆ ನಾನು ಸಕ್ಕರೆ ಪಾಕನೂ ಸಹ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ ಸಕ್ಕರೆ ಪಾಕ ಮಾಡಲಿಕ್ಕೆ ಮತ್ತೊಂದು ಪ್ಯಾನ್ ಇಟ್ಟಿದ್ದೀನಿ ಒಂದು ಕಾಲು ಆಗುವಷ್ಟು ನಾನು ಮೈದಾ ಹಿಟ್ಟಲ್ಲಿ ಬಾದುಷಗಳನ್ನ ಮಾಡಿಟ್ಕೊಂಡಿದ್ದೀನಲ್ವ ಅದು ಕರೆಕ್ಟಾಗಿ ಮುಳುಗಬೇಕು ಮುಳುಗೋ ಅಷ್ಟು ನಮಗೆ ಸಕ್ಕರೆ ಪಾಕ ರೆಡಿ ಆಗಬೇಕು ಸೊ ಹಾಗಾಗಿ ನಾನಿಲ್ಲಿ ಒಂದೂವರೆ ಆಗುವಷ್ಟು ಸಕ್ಕರೆ ತೊಗೋತಾ ಇದ್ದೀನಿ ಸಕ್ಕರೆ ಉಪ್ಯೋಗ್ಸೋಲ್ಲ ಅಂದರು ಬೆಲ್ಲದಲ್ಲೂ ಸಹ ಮಾಡ್ಕೋಬೋದು ಆದರೆ ನಮ್ಮ ಮನೆಯಲ್ಲಿ ನಾನು ಸಕ್ಕರೆ ಈ ರೀತಿ ಸ್ವೀಟ್ಗಳಿಗೆ ಮಾತ್ರನೇ ಉಪ್ಯೋಗ್ಸೋದು ಹಾಲು ಕಾಫಿ ಹಾಗೆ ಟೀಗೆಲ್ಲ ಬೆಲ್ಲನೇ ಉಪ್ಯೋಗಿಸೋದು ಹಾಗಾಗಿ ಈ ರೀತಿ ಸ್ವೀಟ್ಗಾದ್ರೂ ಸಕ್ಕರೆ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಸಕ್ಕರೆನಲ್ಲೇ ಮಾಡ್ತಾ ಮಾಡ್ತಾಯಿದ್ದೀನಿ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕಿ ಮೊದಲಿಗೆ ಸಕ್ಕರೆನ ಕರಗಲಿಕ್ಕೆ ಇಟ್ಟಿದ್ದೀನಿ ಆ ಕಡೆ ಎಣ್ಣೆನೂ ಬಿಸಿ ಆಗಬೇಕು ಹಾಗೆ ಈ ಕಡೆ ಸಕ್ಕರೆ ಪಾಕನು ಸಹ ರೆಡಿ ಆಗಬೇಕು ಅಷ್ಟರಲ್ಲಿ ಸ್ವೀಟ್ ಅಂದಮೇಲೆ ನಮಗೆ ಇಲ್ಲಿಗೋ ಏನು ಇದು ಕಾರ್ಡಮಂ ಪೌಡರ್ ಏನಂತೀವಿ ಅದಕ್ಕೆ ಏಲಕ್ಕಿ ಏಲಕ್ಕಿ ಪೌಡರ್ ಬೇಕಾಗಿತ್ತಲ್ವ ಹಾಗಾಗಿ ಫ್ರೆಶ್ಶಾಗಿ ಒಂದು ಮೂರು ಏಲಕ್ಕಿನ ಕುಟ್ಟಿ ರೆಡಿ ಮಾಡ್ಕೊತಾ ಇದ್ದೀನಿ ಮಧ್ಯ ಮಧ್ಯ ಸಕ್ಕರೆನ ಪಾಕನ ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು ಒಂದೇಳೆ ಪಾಕ ಬರೋವರೆಗು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಣ್ಣೆ ಚೆನ್ನಾಗಿ ಕಾದಿದೆ ತುಂಬ ಹೊಗೆ ಆಡ್ತಾ ಇರಬಾರ್ದು ಜಸ್ಟ್ ನಾವು ಮೇಲ್ಗಡೆ ಕೈ ಇಟ್ಟಾಗ ಸ್ವಲ್ಪ ಬಿಸಿ ತಾಗಬೇಕು ನಮ್ಗೆ ಅಷ್ಟೇ ಎಣ್ಣೆ ಬಿಸಿ ಆಗ್ತಾ ಆಗ್ತಾಯಿದ್ದ ಹಾಗೆ ಇಲ್ಲಿ ಗಮನಿಸ್ತಾ ಇದ್ದೀರಾ ಸ್ಟವ್ನ ಆಫ್ ಮಾಡಿದ್ದೀನಿ ಏನಿದೆಯಲ್ಲ ಅದು ಸ್ಟವ್ನ ಆಫ್ ಮಾಡಿಬಿಟ್ಟು ಆರಿರೋ ಅಂಥ ಸ್ಟವ್ ಮೇಲೆ ಎಣ್ಣೆ ಇಟ್ಟಿದ್ದೀವಲ್ಲ ಅದಕ್ಕೆ ಇವಾಗ ಒಂದೊಂದಾಗಿನೇ ಬಾದುಷಗಳನ್ನ ಪೂರ್ತಿಯಾಗಿ ಹಾಕೋತಾ ಇದ್ದೀನಿ ನೋಡಿ ಒಂದೇ ಬ್ಯಾಚಲ್ಲಿ ಬಾದುಷಗಳನ್ನ ಫ್ರೈ ಮಾಡಬೇಕು ಹಾಗಾಗಿ ನಾನು ಜಾಸ್ತಿ ಎಣ್ಣೆನ ಹಾಕಿದ್ದೀನಿ ಇಲ್ಲಿ ಬಾದುಷಗಳು ಅದೇ ಆ ಎಣ್ಣೆ ಏನು ಬಿಸಿ ಮಾಡಿಟ್ಕೊಂಡಿದ್ನಲ್ಲ ಅದೇ ಎಣ್ಣೆಯಲ್ಲಿ ಒಂದು ಅರ್ಧ ಭಾಗ ಆಗುವಷ್ಟು ಫ್ರೈ ಆಗಬೇಕು ಅಲ್ಲಿವರೆಗೆ ಸ್ಟವ್ನ ಆನ್ ಮಾಡಬಾರ್ದು ಹಾಗೆ ಒಂದೊಂದಾಗಿನೇ ಬಾದುಷಗಳು ಮೇಲ್ ಬರ್ತಾ ಇರುತ್ತೆ ಅಲ್ಲಿವರೆಗೆ ನಾವು ಫ್ರೈ ಮಾಡೋಕ್ಕೆ ಬಿಟ್ಬಿಡಬೇಕು ಅದೇ ಆಫ್ನಲ್ಲಿ ಅಷ್ಟರಲ್ಲಿ ಈ ಕಡೆ ನೋಡಿ ಸಕ್ಕರೆ ಪಾಕ ಸಹ ಒಂದೆಳೆ ಬಂದಿದೆ ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ ನೀಟಾಗಿ ರೀತಿ ಒಂದೆಳೆ ಬರಬೇಕು ತುಂಬಾ ಗಟ್ಟಿ ಪಾಕ ಮಾಡ್ಕೊತು ಅಂದ್ರೆ ಬಾದುಷಾ ಒಳಗಡೆವರೆಗೂ ಸಕ್ಕರೆ ಪಾಕ ಹೋಗಲ್ಲ ಮೇಲ್ ಮೇಲ್ಗಡೆ ಮಾತ್ರ ಸಕ್ಕರೆ ಪಾಕ ಕೋಟ್ ಆಗಿರಂಗ ಆಗಿರುತ್ತೆ ಅಷ್ಟೇನೆ ಇವಾಗ ಫೈನಲ್ ಆಗಿ ಏನು ಏಲಕ್ಕಿ ಪುಡಿ ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಸಹ ಹಾಕ್ಬಿಟ್ಟು ಈ ರೆಡಿ ಮಾಡಿಟ್ಕೊಂಡಿರೋ ಅಂಥ ಸಕ್ಕರೆ ಪಾಕನ ಬೇರೆ ಒಂದು ಬೌಲಿಗೆ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ ಇದು ಸ್ವಲ್ಪ ಬೆಚ್ಚಗಾಗಬೇಕು ಅಲ್ಲಿವರೆಗೆ ಈ ಕಡೆ ಬಾದುಷಗಳು ನೋಡಿ ಎಲ್ಲ ಬಾದುಷನೂ ಒಂದೊಂದಾಗಿಯೇ ಎಣ್ಣೆಯಿಂದ ಮೇಲ್ಗಡೆ ತೇಲಿ ಬಂದಿದೆ ಅಲ್ವಾ ಇವಾಗ ಇಷ್ಟು ಮೇಲ್ ಬಂದ ನಂತರ ಮತ್ತೆ ಸ್ಟವ್ನ ಆನ್ ಮಾಡ್ತಾ ಇದ್ದೀನಿ ಇಲ್ಲಿವರೆಗೂ ನಾನು ಸ್ಟವ್ ಆಫಲ್ಲೇ ಇಟ್ಟಿದ್ದೆ ಈ ಪ್ರೊಸೀಜರ್ ತುಂಬಾ ಮೇಯ್ನ್ ಬಾದುಷಗಳು ಮಾಡಬೇಕಾರೆ ಇವಾಗ ಪೂರ್ತಿ ಕಂಪ್ಲೀಟಾಗಿ ಲೋ ಫ್ಲೇಮ್ ಮಾಡಿಬಿಟ್ಟು ಹೊಂಬಣ್ಣ ಬರೋವರೆಗು ಬಾದುಶನ ಫ್ರೈ ಮಾಡ್ಕೋಬೇಕು ತುಂಬ ಪೇಶನ್ಸಿಂದ ಫ್ರೈ ಮಾಡಬೇಕಾಗುತ್ತೆ ಯಾಕೆಂದರೆ ಇದು ಬಾದುಶ ಒಂದು ಬ್ಯಾಚ್ ಫ್ರೈ ಆಗಬೇಕು ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ತಗೊಳ್ಳುತ್ತೆ ಪೂರ್ತಿ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡಬೇಕು ಅಲ್ವಾ ಹಾಗಾಗಿ ಹಾಗಾಗಿ ಎಲ್ಲವೂ ಸಹ ಒಟ್ಟಿಗೆ ಹಾಕಿ ಫ್ರೈ ಮಾಡಬೇಕು ನೀವು ಐದೈದು ಆರು ಆರು ಹಾಕಿ ಒಟ್ ಮಾಡ್ತೀನಿ ಅಂತ ಅಂದರೆ ಐದೈದು ಆರ್ ಆರ್ ಬಾದುಶ ಮಾಡೋದಕ್ಕೂ ಹದಿನೈದು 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 ನಿಮಿಷ ತಗೊಳುತ್ತೆ ಹಾಗಾಗಿ ತುಂಬಾ ಲೇಟುನು ಆಗುತ್ತೆ ಅಲ್ಲಿವರೆಗೆ ಸಕ್ಕರೆನು ಸಹ ಸಕ್ಕರೆ ಪಾಕ ಏನು ಮಾಡಿರ್ತೀವಲ್ವಾ ಅದು ಸಹ ತಣ್ಣಗಾಗ್ಬಿಟ್ಟಿರುತ್ತೆ ಇಷ್ಟು ಬಾದುಷಗಳು ನೋಡಿ ಈ ರೀತಿ ಕಲರ್ ಬರೋದಕ್ಕೆ ಒಂದು ಹನ್ನೆರಡು ನಿಮಿಷನಾದರೂ ನಾನು ನನಗೆ ತಗೊಂತು ಇವಾಗ ಇಷ್ಟು ಕಲರ್ ಬರ್ತಾ ಹಾಗೆ ಈ ಬಾದುಷಗಳನ್ನ ಬಿಸಿ ಬಿಸಿ ಆಗಿರೋಂತ ಬಾದುಷ ನೋಡಿ ಎಣ್ಣೆಯಿಂದ ಡೈರೆಕ್ಟ್ ಆಗಿ ತೆಗೆದು ಬೆಚ್ಚಗಿರೋ ಸಕ್ಕರೆ ಪಾಕಕ್ಕೆ ಹಾಕ್ತಾ ಇದ್ದೀನಿ ಹಾಗೆ ಸಕ್ಕರೆ ಪಾಕನೂ ಅಷ್ಟೇ ಸ್ವಲ್ಪ ಉದ್ದವಾಗಿರುವಂಥ ಪಾತ್ರೆಗೆ ಹಾಕೊಳ್ಳಿ ಏಕೆಂದರೆ ನಾವು ಹಾಕಿರೋಂಥ ಬಾದುಷ ಅಷ್ಟೂ ಸಕ್ಕರೆ ಪಾಕದಲ್ಲಿ ನೀಟಾಗಿ ಮುಳುಗಬೇಕು ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಬಂದುಬಿಟ್ರೆ ಕೆಳಗಡೆ ತಳದಲ್ಲಿರುವಂಥ ಬಾದುಷಗಳಿಗೆ ಸಕ್ಕರೆ ಪಾಕ ಚೆನ್ನಾಗಿ ಸಿಗುತ್ತೆ ಮೇಲ್ಗಡೆ ಡ್ರೈ ಡ್ರೈ ಅಂತ ಅನಿಸುತ್ತೆ ಮೇಲ್ಗಡೆ ಬ್ಯಾಚಲ್ಲಿರೋವಂಥ ಬಾದುಷಗಳಿಗೆ ಹಾಗಾಗಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಅದನ್ನು ನೆನಿಲಿಕ್ಕೆ ಬಿಟ್ಬಿಡಬೇಕು ಒಂದು ಟ್ವೆಂಟಿ ಮಿನಿಟ್ಸ್ ಆದ ನಂತರ ಇದು ಚೆನ್ನಾಗಿ ಸಕ್ಕರೆ ಪಾಕ ಎಲ್ಲನೂ ಅಬ್ಸಾರ್ಬ್ ಮಾಡ್ಕೊಂಡಿರುತ್ತೆ ಇವಾಗ ಇದನ್ನು ತೆಗೆದು ಒಂದು ಸ್ಟ್ರೈನರ್ಗೆ ಎಕ್ಸ್ಟ್ರಾ ಏನು ಸಕ್ಕರೆ ಪಾಕ ಬಂದಿರುತ್ತಲ್ಲ ಅದೆಲ್ಲ ಹೋಗಲಿ ಅಂತ ಈ ರೀತಿ ಒಂದು ಸ್ಟ್ರೈನರ್ಗೆ ಹಾಕಿ ಇದ್ದೀನಿ ತುಂಬಾ ಸುಲಭ ಇದೆ ಮಾಡೋದು ಕರೆಕ್ಟ್ ಪ್ರೊಸೀಜರಲ್ಲಿ ಮಾಡ್ತೀನಿ ಅಂದರೆ ಒಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ರೆಡಿ ಆಗಿಬಿಡುತ್ತೆ ಬಾದುಶಗಳನ್ನ ಫ್ರೈ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಹೊರತು ಇನ್ ಮಿಕ್ಕಿದ ಪ್ರೊಸೀಜರ್ ಎಲ್ಲನೂ ಸಹ ಸಿಂಪಲ್ ಸಕ್ಕರೆ ಪಾಕ ಒಂದು ಕರೆಕ್ಟ್ ಅಳತೆನಲ್ಲಿ ಮಾಡ್ಕೋಬೇಕು ಹಾಗೆ ಬಾದುಷ ಫ್ರೈ ಮಾಡೋದಿದೆಯಲ್ಲ ಅದು ಮೇನ್ ಈ ಈ ರೆಸಿಪಿಗೆ ಸೊ ನೋಡಿ ಪರ್ಫೆಕ್ಟ್ ಆಗಿ ಗ್ಲಾಸಿ ಟೆಕ್ಸ್ಚರ್ ಬಂದಿದೆ ಇಲ್ಲಿ ನೋಡ್ತಾ ಇರ್ಬೋದು ಬಾದುಶನ ಕೈನಲ್ಲಿ ಇಲ್ಲಿ ಮುಟ್ತಾ ಇದ್ದೀನಿ ಬಟ್ ಕೈಗೆ ಎಲ್ಲೂ ಸಕ್ಕರೆ ಪಾಕ ಅಂಟ್ತಾ ಇಲ್ಲ ಬಟ್ ಗ್ಲಾಸಿ ಟೆಕ್ಸ್ಚರ್ ಇದೆ ಇಲ್ಲಿ ಓಪನ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ ಮೇಲ್ಗಡೆಯಿಂದ ಸಖತ್ ಕ್ರಿಸ್ಪಿಯಾಗಿತ್ತು ಒಳಗಡೆ ಎಷ್ಟು ಜ್ಯೂಸನ್ನ ಅದು ಅಬ್ಸಾರ್ಬ್ ಮಾಡ್ಕೊಂಡಿದೆ ನೋಡ್ತಾ ಇದ್ದೀರ ಅಲ್ವಾ ಪರ್ಫೆಕ್ಟಾಗಿದೆ ಮಾಡಿಟ್ಕೊಂಡ್ರೆ ಒಂದ್ಸಲ ಒಂದು ಮೂರ್ನಾಲ್ಕು ದಿನದ ತನಕನೂ ಚೆನ್ನಾಗಿರುತ್ತೆ ಅದು ಊಟದ ಜೊತೆ ಚೆನ್ನಾಗಿರುತ್ತೆ ಮಧ್ಯ ಮಧ್ಯ ತಿಂತ ಇರೋದಕ್ಕೆ ನಂತರ ಸ್ವೀಟ್ ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ಅವ್ರಿಗಂತೂ ಸಖತ್ ಇಷ್ಟ ಆಗುತ್ತೆ ಖಂಡಿತ ಟ್ರೈ ಮಾಡಿ ನಾನು ಸಿಗ್ತೀನಿ ಮತ್ತು ಇನ್ನೊಂದು ರೆಸಿಪಿನಲ್ಲಿ ಥ್ಯಾಂಕ್ ಯು